ಸಭೆ ಅಧ್ಯಕ್ಷರು ಇವ್ರು ಹೆಂಗ್ ಮಾಡ್ರು ಅನ್ನೋದು ನಮ್ಗೆ ಉತ್ತರ ಕೊಡ್ಬೇಕು. ಕೆಟಗೇರಿನ ಬಂದ ಬಳಕ ಏನ್ ಜನರಲ್ನಾಗ ಮಾಡ್ಯಾರ ಅಂದ್ರ ಮಾಡ್ಯಾರ ತಕ್ಕೊಂಡ್ರು. ಕೆಟಗೇರಿಯಾಗ ಬಂದ ಬಳಕ ಕುರುಬರ ಆಗ್ಬೇಕಲ್ಲ, ಏನ್ ಬೇರೆದವ್ ಬೇರೆ ಯಾವ್ದಾದ್ರು ಕೊಡೋರು ಇದ್ರ ಅವ್ರ ಇಲ್ಲ. ಆಮ್ಯಾಗ ನಮ್ಮ ಶಾಸಕರ ನಮ್ಮ ಸಮಾಜಕ್ಕೆ ಏನ್ ಮಾಡ್ಯಾರು, ಹೆಂಗ್ ಬೆಳೆಸ್ಯಾರ ಅನ್ನೋದು ಒಂದು ಸಣ್ಣ ಉದಾಹರಣೆ ಹೇಳ್ತಾರೆ. ನಮ್ಮ ಸಮಾಜದ ಯುವಕರಾದಂತ ಮಾಳಪ್ಪ ಹಡಕರ್ ಅವರು ಪಿ ರೋಜಿ ಅವ್ರ ಜೊತೆಗೆ ಇದ್ರು. ಅವ್ರಿಗೆ ಮೋಸ ಮಾಡಿ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು. ಅವ್ರನ್ನ ನಮ್ಮ ಶಾಸಕರಾದಂತ ಮಹೇಂದ್ರನ ತಮ್ಮಣ್ಣವರು ಕರ್ಕೊಂಡ್ಬಂದು ಅವ್ರಿಗೆ ಪಕ್ಷದಿಂದ ಟಿಕೆಟ್ ಕೊಟ್ಟು ಜನರಲ್ದಾಗ ನಿಲ್ಲಿಸಿ ಅವ್ರನ್ನ ಬೇರೆ ಸಮಾಜದ ಸಹಾಯ ತಗೊಂಡು ಎಲ್ಲರೂ ಕೂಡಿ ಅವ್ರನ್ನ ಆರಿಸಿ ತರುವಂತ ವ್ಯವಸ್ಥೆ ನಮ್ಮ ಶಾಸಕರು ಮಾಡ್ರು. ಅದು ನಮ್ಮ ಸಮ ಸಮಾಜಕ್ಕೆ ಮಾಡಿ ಕೊಟ್ಟ ಕೊಡುಗೆ. ನಿಮ್ಮ ಹತ್ತು ವರ್ಷ ಅವಧಿ ಒಳಗ ನಮ್ಮ ಕುರುಬ ಸಮಾಜದ ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು? ಇದು ನನ್ನ ಪ್ರಶ್ನೆ. ಬನಶಂಕರಿ ಅವರ, ನಿಮ್ಮ ಮಾಜಿ ಶಾಸಕರವ್ರನ್ನ ಕೇಳಿ ಇದಕ್ಕೆ ನಮಗೆ ಉತ್ತರ ಕೊಡ್ರಿ. ಆಮ್ಯಾಗ ಹಾಲಪ್ಪ ಶೇಗುಣಸಿ ಅನ್ನೋಂಥವ್ರು ನಿನ್ನ ಹೆಸರು ತಗೊಂಡ್ರಿ. ಹಾಲಪ್ಪ ಶೇಗುಣಸಿ ಅವರಿಗೆ ನಾವು ಮಾಡಿದ್ ಯಾಕ್ರಿ? ಹಾಲಪ್ಪ ಶೇಗುಣಸಿ ಅವರೊಬ್ಬರು ಪುರಸಭೆ ಸದಸ್ಯರದಾರು, ಅವ್ರಿಗೆ ತಿಳುವಳಿಕೆ ಜ್ಞಾನ ಐತಿ, ಅವ್ರನ್ನ ಕರ್ಕೊಂಬಂದ್ ಮಾತಾಡ್ಸ್ರಿ. ಶೇಗುಣಸಿ ಅವ್ರು ಮಾತಾಡ್ತಾರ್ರಿ. ಅವ್ರಿಗೆ ನಾವು ಏನೇನ್ ಅನುಕೂಲ ಮಾಡಿದ್ವು, ವಿಠಲ್ ಕಕ್ಕ ಹಳೂರವ್ರಾಗಿರ್ಬೋದು, ನಾ ಆಗಿರ್ಬೋದು, ಮಾಳಪ್ಪ ಹಡ್ಕರ್ ಆಗಿರ್ಬೋದು, ನಮ್ಮ ಶಾಸಕರಿಗೆ ಹೇಳಿದ್ವು. ಶೇಗುಣಸಿ ಅವರ ಸ್ವತಃ ನಮ್ಮ ಜೊತೆ ಮಾತಾಡಿದ್ರು. ಅದನ್ನ ಪ್ರಯತ್ನ ಬಗೆಹರಿಸುವಂತ ಪ್ರಯತ್ನ ನಾವು ಮಾಡಿದ್ವಿ ಎಲ್ಲಾರು ಸೇರಿ. ಅದು ಅವ್ರಿಗೂ ಗೊತ್ತೈತಿ. ಇದ್ರ ಬಗ್ಗೆ ಸುಳ್ಳು ಎಷ್ಟು ಮಂದಿನ ಹುಚ್ಚರು ಮಾಡೋರ್ದವ್ರು ನೀವಿನ್ನ ಸುಳ್ಳು ಹೇಳುದ ನಿಮ್ ಬಂಡವಾಳ ಆಗೈತಿ ಅಲ್ರಿ. ಮಾಜಿ ಶಾಸಕರಿಗೆ ಒಬ್ರು ಯಾರು ಕೌನ್ಸಿಲರ್ ಅನ್ನೋದು ಒಂದು ಪರಿಜ್ಞಾನ ಇಲ್ಲ. ಹೋಗಿ ಒಂದು ಪೊಲೀಸ್ ಸ್ಟೇಷನ್ದಾಗ ಕಾಲ್ ಮ್ಯಾಗ ಕಾಲ್ ಹಾಕಿ ಒಬ್ಬ ಅಧಿಕಾರಿ ಮ್ಯಾಗ ಕುಂತಾರು, ಒಬ್ರು ಇವ್ರು ಅಧಿಕಾರಿ ಇದ್ದವ್ರ. ಏ ಗಿರೀಶ್ ಹುಷಾರ್, ಗಂಡಸ್ತನ ಬಗ್ಗೆ ಮಾತಾಡ್ತಾರು, ಗಂಡಸ್ತನ ಚೆಕ್ ಮಾಡೋರು ಅದಾರ ಇವ್ರು ಪಾಪ. ಒಬ್ರು ಅಧಿಕಾರಿ ಆಗಿದ್ದವರು, ಹತ್ತು ವರ್ಷ ಎಂ ಎಲ್ ಎ ಆಗಿದ್ದವರು, ಒಬ್ರು ಪೊಲೀಸ್ ಆಫೀಸರ್ಗ ದಬಾಣಿಕೆ ಹಾಕ್ತಾರೆ ಸ್ಟೇಷನ್ಗೆ ಹೋಗಿ ಅಂದ್ರೆ ಏನ್ರಿ? ರವಿ ಟಕ್ಕನವ್ರ ಅವರ ಪುರಸಭೆ ಸದಸ್ಯರನ್ನ ಅಲ್ಲ ಅವ್ರು, ಅವ್ರ ಮನ್ಯಾಗಿನವ್ರ ಸದಸ್ಯರದವರು. ನಮ್ಮ ಪಿ ರಾಜು ಸಾಹೇಬ್ರಿಗೂ ಜ್ಞಾನ ಇಲ್ಲ, ಯಾರು ಪುರಸಭೆ ಸದಸ್ಯರು ಅನ್ನೋದು ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ. ನಿನ್ನೆ ಮಾತಾಡಿದವ್ರಂತವ್ರಿಗೂ ತಿಳುವಳಿಕೆ ಇಲ್ಲ. ಅವ್ರ ಹಿಂದ್ ಬರೇ ಮಾತ ಬಂಡವಾಳವ್ರು ಅವರು. ಹಿಂದ್ ಮಾತಾಡೋರು ಸುಳ್ಳ, ಅವ್ರು ಮಾತಾಡೋದು ಸುಳ್ಳ. ಸಮಾಜವನ್ನ ಎತ್ತಿ ಕಟ್ಟ ಕೆಲಸ ನಮ್ಮ ಶಾಸಕರು ಮಾಡತ್ತಿಲ್ಲ, ಅದನ್ನ ಪಿ ರಾಜು ಅವರ ಮಾಡತ್ತಾರು. ನಿನ್ನೆ ಯಾರನ್ನ ಎತ್ ತಗೊಂಬರಾಕ್ ಹೋಗಿದ್ರಿ ನಮ್ಮ ಸಮಾಜದವ್ರನ್ನ, ಯಾರ ಮನೆಗೆ ಹೋಗಿರಿ? ನಮ್ ಕಡೆ ಎಲ್ಲ ಸಾಕ್ಷ್ಯಾಧಾರಗಳು ಅದಾವ. ಸಮಯ ಬಂದಾಗ ವಿಡಿಯೋ ನಾವು ತೋರಿಸ್ತೀವಿ, ಎಲ್ಲರಿಗೂ, ಮಾಧ್ಯಮದವ್ರಿಗೂ ಕೊಡ್ತೀವಿ, ನಮ್ಮ ಸಮಾಜದವ್ರಿಗೂ ಕೊಡ್ತೀವಿ, ಕ್ಷೇತ್ರದ ಜನತೆಗೂ ಕೊಡ್ತೀವಿ. ಯಾಕ್ರಿ ಕುರಿ ರಾಜು ಅನ್ನಾಗ ಅನ್ಯಾಯ ಆಗಿದ್ದು ಯಾರಿಗೂ ಗೊತ್ತಿಲ್ಲನ? ಇಡೀ ಊರ್ ಮಂದಿಗೆ ಗೊತ್ತೈತಿ, ಆಜು ಬಾಜು ಊರ್ ಮಂದಿಗೆ ಗೊತ್ತೈತಿ, ಇಡೀ ತಾಲೂಕಿಗೆ ಗೊತ್ತೈತಿ. ನಮ್ಮ ಸಮಾಜದವ್ರನ್ನ ಏನ್ ಪ್ರೆಸ್ ಮೀಟ್ ಮಾಡ್ರಿ, ನೀವು ಎಲ್ಲಿದ್ರ ಅವಾಗ? ಸ್ಟೇಷನ್ದಾಗ ಹೋದ್ ಹರಾಸ್ಮೆಂಟ್ ಮಾಡಕತ್ರ ನೀವ್ ಯಾರೇ ಇದ್ರನ? ನಾವು ಸಣ್ಣ ಹುಡುಗರು ಇದ್ರು ನಮ್ ಹಿಂದ್ ಯಾರು ಇಲ್ಲ ಇಲ್ಲದ ಸಮಯದಾಗೂ ನಾವು ಸ್ಟೇಷನ್ ಮುಂದ್ ನಿಂತ ಅವ್ರ ಮನ್ಯಾಗ ಗಾಂಜಾ ಹಿಡಿಸುವಂತ ಕೆಲಸ ಮಾಡ್ರು.
ಅವ್ರ ಮನ್ಯಾಗ ಗಾಂಜಿ ಹಿಡಿದು.
ಅದ್ ಇಡೀ ಮಂದಿಗೆ ಗೊತ್ತೈತಿ.
ಮನ್ಯಾಗ ಗಾಂಜಿ ಹಿಡಿದು.
ಯಾವ ಪೊಲೀಸರು ಹೋದ್ರು, ಯಾವ ಸ್ಟೇಷನ್ ಇಂದ ತಂದ್ರು, ಹೋದ್ ಪೊಲೀಸ್ ಗಾಡಿ ಅವ್ರ ಮನಿ ಬಾಗಿಲಿಗೆ ಹಚ್ಚರು, ಅಲ್ಲಿ ಡಿ ವಿ ಆರ್ಗಳು ತಕ್ಕೊಂಡ್ರು.
ಎಲ್ಲಿ ತಂದ್ರು? ಹಾ.
ನಮ್ ತೆಕ್ಕು ಏನೇನ್ ಸಾಕ್ಷಿಗಳು ಅದಾವ ಅದಾವ್ರಿ. ನೀವು ಮುಂದ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ಅನ್ನೋದು ನಮ್ಗೆ ಗೊತ್ತೈತಿ. ಅದ್ರ ಮುಂದೆ ನಾವ್ ಏನ್ ಮಾತಾಡ್ಬೇಕು ಅನ್ನೋದು ನಮಗೂ ಗೊತ್ತೈತಿ. ಸಮಯ ಬಂದಂಗ ಬಂದಂಗ ಇನ್ನ ಬಾಳ ಅದಾವ್ರಿ, ಹೇಳ್ತೀವಿ. ಈಗ ಇಷ್ಟ ಇರ್ಲಿ.
ಅವ್ರ ಹೆಸರ, ನಿಮ್ಮ ಹೆಸರ ಅವ್ನು ನಮಗ
ಗಾಂಜಿ ತಂದು ಹಾಂ, ನಾವು ರಾಜು ಕುರಿ ನನ್ನ ಮಗ ರೀ ಅವ. ಮತ್ತು ಇವು ರಾಜು ಪಿ ರಾಜು ಅದನ್ನ ಇದನ್ನ ಮಾಡಿಬಿಟ್ರು, ಕೇಸ್ ಮಾಡಿದ್ರು, ಒಳಗೆ ಹಾಕಿರು, ಬಡದ್ರು, ಏನು ದಿವಾಳಿ ಮಾಡ್ರಲ್ಲ. ಏನು ಮಾತಾಡ್ತೀನಿ ಅದ್ರ ಮುಂದೆ ಇದನ್ನ ಮಾಡ್ರಿ ಅವರು.
ನಮ್ಮ ಸಮಾಜಕ್ಕೆ
ಹಾಂ, ಕುರುಬರ ಸಮಾಜ ಅನ್ಯಾಯ ಮಾಡಲ್ಲ, ಮತ್ತು ಕುರುಬ ಸಮಾಜ ಅನ್ಯಾಯ ಮಾಡ್ಯಾರ ಪಿ ರಾಜು ಅವರು.
ನೋಡ್ರಿ, ಇವ್ರ ಕುರುಬ ಸಮಾಜಕ್ಕ ನಾವ್ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಸ್ವತಃ ನಮ್ಮ ಕಾಂಗ್ರೆಸ್ ಪಕ್ಷದಾಗ ರಾಜೀವ್ ಕುರಿ ಅವ್ರ ತಂದೆನ ಇಲ್ಲೇ ಅದಾರ. ನಮ್ಮ ಕುಡಚಿ ಮತಕ್ಷೇತ್ರದಾಗ ನಮ್ಮ ಸಮಾಜದಾಗ ಒಬ್ಬ ದೊಡ್ಡ ಲೀಡರ್ ಇದ್ದಾವ. ಹಾ, ಅವ್ನ ಹಿಂದೆಲ್ಲ ನಾವು ನಮ್ಗೆಲ್ಲ ಭಾಳ ಸಮಾಜಕ್ಕೆಲ್ಲ ಒಳ್ಳೆ ಹೆಲ್ಪ್ ಮಾಡ್ಯ ನಾವು ನಮ್ಮ ಸಮಾಜಕ್ಕೆ. ಅವನೊಂದು ಮುರಿಯುವಂತ ಒಂದು ಕೆಲಸ ಮಾಡಿದ್ರೆ ಯಾವ ರೀತಿಪ್ಪ ಅಂದ್ರೆ, ಅವ್ನ ಮನ್ಯಾಗ ಗಾಂಜಾ ಇಡಿಸಿ ಅವನ ಅರೆಸ್ಟ್ ಮಾಡಿಸಿ ಅವನ್ನೆಲ್ಲ ಡಿ ಆರ್ಗಳನ್ನೆಲ್ಲ ತಗೊಂಡ್ ಹೋದ್ರು. ಅವ್ರ ಮನೆತನವನ್ನ ಹಾಳು ಮಾಡುವಂತ ಕೆಲಸ ಮಾಡ್ಯಾರ ಅವ್ರ. ಈಗ ರಾಜೀವ್ ಕುರಿ ಅವರು ಅವ್ರ ವೈಯಕ್ತಿಕವಾಗಿ ಅವ್ರು ಅವ್ರ ಬಿಸ್ನೆಸ್ ಮಾಡ್ಕೊಂಡು ಬಹಳ ಸ್ಟ್ರಾಂಗ್ ಇದ್ರು. ಅವ್ರು ಸಮಾಜದಾಗೂ ಸ್ಟ್ರಾಂಗ್ ಇದ್ರು, ಪಕ್ಷದಾಗೂ ಸ್ಟ್ರಾಂಗ್ ಇದ್ರು, ನಮ್ಮ ಊರಾಗೂ ಸ್ಟ್ರಾಂಗ್ ಇದ್ರು. ಅವ್ರನ್ನೆಲ್ಲ ಗಾಂಜಿ ಗಾಂಜಾ ಇಟ್ಟು ಕೇಸ್ ಮಾಡಿ ಅರೆಸ್ಟ್ ಮಾಡೋ ಮುಖಾಂತರ ಜೈಲಿಗೆ ಹಾಕಿದ್ರು. ಈಗ ರಾಜೀವ್ ಕುರಿ ಅವ್ರ ಪರಿಸ್ಥಿತಿ ಏನಾಗೈತಿ? ಆ ಸಮಾಜದಿಂದ ನಮ್ಮ ಸಮಾಜದಾಗ ನಮ್ಮ ಕ್ಷೇತ್ರದಾಗ ಹಿಂಗ ಆಗೈತಿ ತಿಳ್ಕೊಂಡು ಮಾನಸಿಕವಾಗಿ ಎಷ್ಟು ದಿನ ಆಗ್ಯಾರ ಅಂದ್ರ ಅವ್ರ ಪಾಪ ಈಗ ಮನಿ ಬಿಟ್ಟು ಹೊರಗೆ ಬರಕ್ಕೂ ಆಗೋದವ್ರಿಗೆ ಅಷ್ಟು ಕುಗ್ಗ್ಯಾರ, ಆರ್ಥಿಕವಾಗಿ ಕುಗ್ಗ್ಯಾರು, ಮಾನಸಿಕವಾಗಿ ಕುಗ್ಗ್ಯಾರು, ಎಲ್ಲಾ ರೀತಿಯಿಂದ ತ್ರಾಸ ಆಗೈತಿ. ಅದನ್ನ ಮಾಡಿದವ್ರು ಯಾರ? ನೀವ್ ಹೇಳಬೇಕಲ್ಲ, ನಮ್ಮ ಸಮಾಜದವ್ರು ಯಾರು ಮಾಡ್ಯಾರ ಯಾರು ಮಾಡ್ಯಾರ ಅಂತ ಹೇಳ್ತೀರಿ. ಅದನ್ನ ಮಾಡಿದವ್ರು ಯಾರು? ಸ್ವತಃ ಅವ್ರ ತಂದೆನದಾರ ಇಲ್ಲಿ. ಕೇಳ, ನೀವು ಸುಮಾ ಸಮಾಜ ಮ್ಯಾಗ ಆರೋಪ ಮಾಡ್ತಾರೆ, ಅವ್ರಿಗೆ ಏನ್ ಮಾಡ್ಯಾರ ಇವ್ರು ಮಾಡ್ಯಾರ, ನಿಮ್ ಶಾಸಕರು ಕೇಳ್ತೀರಿ, ಇವ್ರು ಯಾರು ನಮ್ ಕುರುಬರವರಲ್ಲ? ಹೌದು, ನಮ್ಮ ಸಮಾಜದವ್ರ ಮ್ಯಾಗ ಇಂತ ಏನ ಇಂತ ನಮ್ಗೆ ಗೊತ್ತಾಗಲ್ಲ ಎಷ್ಟು ಗಟ್ಟಿಯಾಗ ನಡೆದಾವ ನಮ್ಮ ಕ್ಷೇತ್ರದಾಗ. ಸೋದರವಾದಂತ ಭೀಮಣ್ಣ ಬನಶಂಕರಿ ಅವರು ಒಂದು ಮಾತನ್ನ ಹೇಳಿದಾರ. ಅವರು ನಮ್ಮ ಸಮಾಜ ಒಡೆಯುವಂತ ಕೆಲಸ ಮಾಡಬೇಡ್ರಿ, ನಮ್ಮ ಸಮಾಜಕ್ಕೆ ಮಾಜಿ ಶಾಸಕರು ಏನೂ ಮಾಡಿಲ್ಲ, ಸಮಾಜಕ್ಕೆ ಒಳ್ಳೆಯ ಕೆಲಸಗಳು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿ ಅಂತ ಹೇಳಿದಾರೆ. ನಾನು ನಮ್ಮ ಸೋದರ ಅಂತ ಭೀಮಣ್ಣ ಬನಶಂಕರಿ ಅವರು ಒಂದು ಪ್ರಶ್ನೆ ಕೇಳ್ತೀನಿ ನಾನು ಮಾಧ್ಯಮದ ಮುಖಾಂತರ. ಇವರು ನಿಮ್ಮ ಮಾಜಿ ಶಾಸಕರು ಎರಡ್ ಸಾವಿರದ ಹದಿಮೂರಲ್ಲೇ ಯಾರನ್ನ ಕರ್ಕೊಂಡ್ಬಂದು ಯಾರ ನಮ್ಮ ಕ್ಷೇತ್ರ ಸುತ್ತಾಡಿಸಿ ಆರಿಸಿ ಬಂದಾರ ಅನ್ನೋದು ಗೊತ್ತೈತಿ ಅವ್ರಿಗೆ. ಹ್ಮ್ ಅಲ್ಲಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಅಪ್ಪಾಜಿ ಅಪ್ಪಾಜಿ ಅಂತ ಹೋಗಿ ಐದು ವರ್ಷಗಳ ಕಾಲ ಅಪ್ಪಾಜಿ ಅಪ್ಪಾಜಿ ನಿಮ್ಮ ಪಕ್ಷಕ್ಕೆ ಬರ್ತೀನಿ, ನಿಮ್ ಜೊತೆ ಇರ್ತೀನಿ, ನಿಮ್ ಜೊತೆ ಕೈಗೂಡಿಸ್ತೀನಿ ಅಂತ ಹೇಳಿ ಅಲ್ಲಿ ಸಾಕಷ್ಟು ಕೆಲಸಗಳನ್ನ ಅಭಿವೃದ್ಧಿಗೆ ನಮ್ಮ ಕ್ಷೇತ್ರಕ್ಕೆ ತಂದಾರ. ಆದ್ರೆ ಅದೇ ಎರಡ್ ಸಾವಿರದ ಹದಿನೆಂಟಕ್ಕೆ ಮಾಜಿ ಶಾಸಕರು ಬಿಜೆಪಿ ಸೇರ್ಕೊಂಡು ನಮ್ಮ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧನ ಹರಿಹಾಯ್ದಾರ ನಮ್ಗೆ. ಹ್ಮ್ ಮತ್ತೆ ಇದು ನೀವು ನೆನಪಲ್ಲಿಲ್ಲ, ನೀವು ಮಾತಾಡ್ತೇನೆ ನೀನ್ ನಮ್ಮ ಸಮಾಜದ ಬಗ್ಗೆ ಏನ್ ಮಾಡ್ಯಾರೋ ಅದು ಮಾಡ್ಯಾರೋ ಅಂತ ಅದನ್ನ ಅದನ್ನ ಕೇಳ್ಬೇಕಲ್ಲ ನೀವು. ಮೊದಲು ಎರಡ್ ಸಾವಿರದ ಹದಿಮೂರಾಗ ಆರಿಸಿ ಬಂದಾಗ ಯಾರು ಕರ್ಕೊಂಡು ಸುತ್ತಾಡ ನಮ್ಮ ಕ್ಷೇತ್ರ ಜನರಿಗೆಲ್ಲ ಗೊತ್ತೈತಿ. ಅವ್ರ ವಿರುದ್ಧನೇ ಅಂತ ಗುಡ್ಡ ಕಟ್ಟಿನಿ ಇಂಥ ಗುಡ್ಡ ಕಟ್ಟಿನಿ, ಅದು ನಮ್ಮ ಸಮಾಜದ ವಿರುದ್ಧ ಅಲ್ಲ, ಅದನ್ನ ನೀವು ಕೇಳ್ಬೇಕು. ನೀವು ಇಂಥದೆಲ್ಲ ಬಿಟ್ಟು ನಮ್ಮ ಸಮಾಜ ನಮ್ಮ ಸಮಾಜದಿಂದಲೇ ಬಂದಾರ ಅವ್ರು ಆರಿಸಿ ಬಂದದ್ದು ಸಮಾಜದಿಂದ, ನಮ್ಮ ಸಿದ್ದರಾಮಯ್ಯ ಅವ್ರದ್ದು ಸಮಾಜದಿಂದ, ಇಟ್ಟೆಲ್ಲ ಮಾಡಿ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಮ್ಮ ನಮ್ಮ ಜನ ಇವರೆಲ್ಲ ಬಂಡವಾಳ ಗೊತ್ತಾಗಿ ಇವ್ರಿಗೆ ಬಂಡವಾಳ ಗೊತ್ತಾಗಿ ಯಾರು ಇವ್ರು ಬುದ್ಧಿ ಕಲ್ಸ್ಬೇಕು ಕಲ್ಸೈತಿ.
ಹೇಳ್ರಿ, ಕ್ಷೇತ್ರಕ್ಕೆ ಮೋದಿ ತೋರಿಸಿದವ ಸಮಾಜ ಅಂತ ಹೇಳ್ರಿ. ಹೇಳಪ್ಪ ಹೇಳ ಹೇಳಪ್ಪ ನೀನು ಕ್ಷೇತ್ರಕ್ಕೆ ಮೋದಿ ತೋರಿಸಿದೇವ ನಾವು ಅಂತ ಹೇಳ.
ಇದೇ ಎರಡ್ ಸಾವಿರದ ಎಂಬ ಇಪ್ಪತ್ತೆಂಟರಾಗೂ ಇದೇ ರೀತಿ ನಾವ್ ಯಾರಿಗೆ ಬುದ್ಧಿ ಕಲಿಸ್ಬೇಕಲ್ಲ ಅದನ್ನೂ ಕಲಿಸ್ತೇವ. ಆದ್ರೆ ಕುರುಬ ಸಮಾಜ ನಮ್ಮ ಸಹೋದರ ಅಂತ ಭೀಮಣ್ಣ ಬನಶಂಕರಿ ಅವರಿಂದ ಬುದ್ಧಿ ಕಲಿಯಬೇಕಂತ ನಮ್ಮಲ್ಲಿ ಇದನ್ನೆಲ್ಲ ಅವಶ್ಯಕತೆ ಇಲ್ಲ. ಹ್ಮ್ ಅದನ್ನ ಮನವರಿಕೆ ಮಾಡ್ಕೋರಿ. ಇದೇ ರೀತಿ ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಬುದ್ಧಿ ಕಲಿಸ್ತೇವೆ.
ಅಂತ ಬಳಗಲ್ ನಮಸ್ಕರಿಸುತ್ತಾ ಒಂದ್ ಎರಡು ಮಾತುಗಳನ್ನ ಹೇಳ್ಬೇಕಪ್ಪ. ಏನಪ್ಪಾ ಅಂದ್ರ, ಈಗಾಗಲೇ ಹತ್ತು ವರ್ಷ ಪಿ ರಾಜೀವ್ ಸಾಹೇಬರು ಇಲ್ಲಿ ಕೆಲಸ ಮಾಡ್ಕೊತ ಬಂದಿದ್ದು. ಹತ್ತು ವರ್ಷ ಕುರ್ಚಿ ಕ್ಷೇತ್ರದಾಗ ಅವ್ರು ಏನ್ ಮಾಡ್ಯಾರ ನಮ್ಗೆಲ್ಲ ಗೊತ್ತೈತಿ. ಏನೇನ್ ಮಾಡ್ಯಾರ. ನಾನು ಹತ್ತು ವರ್ಷ ಕೂಡ ಇದ್ದಾವ ಇದ್ನಿ, ಇದ್ದಾಗ ಏನೇನು ಕೆಲಸ ಮಾಡ್ಯಾರ ಏನೇನಿಲ್ಲ. ನಮ್ಮ ಸಮಾಜದಿಂದ ಅವ್ರು ಏನೇನು ಮಾಡಿಲ್ಲ. ಕುರುಬರಿ ಸಮಾಜಕ್ಕೆ ಕುರು ಕುರು ಜಗಳ ಹಚ್ಚೋದು ಕೂರ್ಸೋದು ಇದನ್ನ ಬಿಟ್ರೆ ಅವ್ರು ಏನು ಕೆಲಸ ಮಾಡಿಲ್ಲ. ಮುಂದೆ ಮತ್ತೆ ಮುಂದೆ ನಮ್ಮ ಸಮಾಜದಾಗ ಇದ್ದಾಗ ನಮ್ಮ ಸಮಾಜದವ್ರಿಂದ ಹಿಡ್ಕೊಂಡನ ಮುಂದೆ ಬಂದವ. ಮುಂದೆ ಬಂದು ಬಂದ್ ಕೇರಿ ಏನ್ ಮಾಡಿದ, ಈ ಬಂದ್ ಈ ಸಮಾಜಕ್ಕೆ ಕೆಲ ಜಗಳ ಹಚ್ಕೊಂಡು ಮತ್ತೆ ಏನ್ ಮಾಡತ್ತೇನ್ರಿ ಈಗ ಅದಾತು ಇದಾತು. ತಾ ಇದ್ದಾಗ ಏನೇನ್ ಹಗರಣ ಮಾಡಿದ್ದ, ಮತ್ತೆ ಹಿಡ್ಕಲ್ದಾಗ ಕೇಸ ಮಾಡಿಲ್ಲ ಅಂತ ಹೇಳ್ತಾನ. ಹಿಡ್ಕಲ್ ಯಾವ್ದಾಗ ವ್ಯಾಪಾರ ಮಾಡಂದ. ಮುಂದೆ ಬಂದು ಇದಕ್ಕ ಇಲ್ಲಿ ನಮ್ಮ ಮ್ಯಾಗೂ ವ್ಯಾಪಾರ ಮಾಡಿದ. ಮೂಗ್ ಕೊಡ್ದಾಗ ಮೂಗ್ ಕೊಡ್ದಾಗ ಮನೆ ಎಲೆಕ್ಷನ್ ನಮ್ಮ ಮ್ಯಾಗೂ ವ್ಯಾಪಾರ ಆಗೈತ್ರಿ. ಅದ್ನ ಹಾ ಹಾ ವ್ಯಾಪಾರ ಆಗಿದ್ದ. ಮುಂದ ಅವರು ಇವ್ರು ನಾವ್ ಯಾಕ ಇದನ್ನ ಇದನ್ನ ಮಾಡ್ಬೇಕಾಯ್ತು. ಅವ ಏನೇನಿದ್ದ, ಅವ್ನ ಬೈಲ್ ಹೆಂಗ್ ಬಂದಿದ್ದ, ಬೈಲ್ ಒಂದು ಅಂಗಿ ಮ್ಯಾಗ ಬಂದಂತ ಮನುಷ್ಯ ಇಷ್ಟ ಆಸ್ತಿ ಮಾಡಕ ಅವ ಎಲ್ಲಿದ್ ಬತ್ತು? ಹ
ಆ ಬನಶಂಕರಿ ಕಟ್ಟ ಏನು ಮಾತಾಡ್ಯಾರ ನೋಡ್ದ.
ಇಷ್ಟ ಆಸ್ತಿ ಅವಾಗ ಏನೇನು ಬತ್ತು ಏನೇನಿಲ್ಲ ಅನ್ನೋದು ಅವನು ತನ್ನ ತನಿಖೆದಾಗ ಹೇಳಿ. ಸುಮ್ಮ ಒಬ್ರು ಒಬ್ರು ದೇವ್ರು ಹೇಳೋದೇನಂದ್ರೆ ಅದ ಅವ್ರು ಮಾಡಿದ ಇವ್ ಇದನ್ನ ಮಾಡಿದ ಯಾಕೆ ಬೇಕಾಗಿತ್ತು. ಮುಂದೆ ನೇರವಾಗಿ ಬಂದ್ ಕೇಳಿ ನೇರವಾಗಿ ಅವ್ನಿಗೆ ಉತ್ತರ ಕೊಡ್ತೀವಿ ಬಂದ್.